ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದು. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಬದಲಾವಣೆಗೆ ಯತ್ನಾಳ್ ಟೀಮ್ ಪಟ್ಟು ಹಿಡಿದಿದೆ. ಹೈಕಮಾಂಡ್ ಭೇಟಿ ಮಾಡೋದಕ್ಕೆ ಅಂತ ರೆಬೆಲ್ಸ್ ಟೀಮ್ನಿಂದ ದೆಹಲಿ ಯಾತ್ರೆ. ರಾಜ್ಯ ಬಿಜೆಪಿಯ ಬಡಿದಾಟ ಈಗ ದೆಹಲಿ ಅಂಗಳವನ್ನ ತಲುಪ್ತಾ ಇದೆ. ಯತ್ನಾಳ್ ಜಾರಕಿಹೊಳಿ ನೇತೃತ್ವದಲ್ಲಿ ದೆಹಲಿಗೆ ಬಿಜೆಪಿ ರೆಬೆಲ್ಸ್ ತಲುಪಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜೇಂದ್ರರನ್ನ ಕೆಳಗಿಳಿಸಬೇಕು ಅನ್ನೋದು ಯತ್ನಾಳ್ ಟೀಮ್ನ ಪಟ್ಟಿದೆ. ರಾಜ್ಯದಲ್ಲಿ ನಡೆದಂತಹ ಜಟಾಪಟಿ, ಈಗ ಈ ಜಟಾಪಟಿ ದೆಹಲಿ ಅಂಗಳವನ್ನ ತಲುಪಿದೆ. ವಿಜೇಂದ್ರ ವಿರುದ್ಧ ಸಮರ ಸಾರಿರುವಂತಹ ಯತ್ನಾಳ್ ಟೀಮ್ ಈಗ ದೆಹಲಿ ತಲುಪಿದೆ. ದೆಹಲಿ ಅಂಗಳದಲ್ಲಿ ಬಿಜೆಪಿ ರೆಬೆಲ್ ಕೊನೆ ಸುತ್ತಿನ ಹೋರಾಟ ಹಲವು ತಿಂಗಳುಗಳಿಂದ ನಾವು ನೋಡ್ತಾನೆ ಇದ್ದೀವಿ. ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅಂದ್ರೆ ವಿಜೇಂದ್ರ ವರ್ಸಸ್ ಯತ್ನಾಳ್ ಅಂತ. ಯತ್ನಾಳ್ ಏಕಾಂಗಿಯಾಗಿ ವಿಜಯೇಂದ್ರ ವಿರುದ್ಧ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಯತ್ನಾಳ್ ಬೆನ್ನಿಗೆ ಇರುವಂತಹ ನಾಯಕರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ದಿನ ಕಳೆದಂತೆ ವಿಜಯೇಂದ್ರ ವಿರುದ್ಧ ದನಿ ಎತ್ತೋರ ಸಂಖ್ಯೆ ಬಿಜೆಪಿಯಲ್ಲಿ ಜಾಸ್ತಿ ಆಗಿದೆ. ಮುಂದಿನ ವಾರ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗತ್ತಾ? ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲೇಬೇಕು ಅಂತ ಪಟ್ಟು ಹಿಡಿದಿರೋದು ರೆಬೆಲ್ಸ್ ಟೀಮ್. ಚುನಾವಣೆ ಇಲ್ಲದೆ ನನ್ನ ಹೆಸರನ್ನೇ ಘೋಷಿಸೋದಕ್ಕೆ ವಿಜಯೇಂದ್ರ ಪಟ್ಟು ಹಿಡಿದಿದ್ದಾರೆ. ಚುನಾವಣೆ ಬೇಡ, ಚುನಾವಣೆ ಇಲ್ಲದೆ ನನ್ನ ಹೆಸರನ್ನೇ ಘೋಷಣೆ ಮಾಡಿ ಅಂತ ದೆಹಲಿಯಲ್ಲಿ ವರಿಷ್ಠರ ಭೇಟಿಯಾಗಿ ಒತ್ತಡ ಹಾಕೋದಕ್ಕೆ ರೆಬೆಲ್ಸ್ ಟೀಮ್ ಮುಂದಾಗಿದೆ. ಈ ಜಟಾಪಟಿ ಈಗ ದೆಹಲಿ ಅಂಗಳ ತಲುಪಿದೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ದೆಹಲಿಗೆ ಹೊರಟಿದ್ದಾರೆ. ಸಂಜೆ ದೆಹಲಿಗೆ ಒಂದು ಇಡೀ ಟೀಮ್ ಹೊರಡತ್ತೆ. ದೆಹಲಿಯಲ್ಲಿ ಸಂಸದರ ಜೊತೆ ಸಭೆ ನಡೆಸಿ ನಂತರ ವರಿಷ್ಠರ ಮೇಲೆ ಒತ್ತಡ ಹಾಕೋದಕ್ಕೆ ಯತ್ನಾಳ್ ಟೀಮ್ ಪ್ಲಾನ್ ಮಾಡಿದೆ. ಸಾಲು ಸಾಲು ರೆಬೆಲ್ ಟೀಮ್ನಲ್ಲಿರುವಂತಹ ನಾಯಕರು ದೆಹಲಿ ತಲುಪ್ತಾ ಇದ್ದಾರೆ. ಹೈಕಮಾಂಡ್ ಭೇಟಿ ಮಾಡೋದಕ್ಕೆ ಅಂತ ರೆಬೆಲ್ಸ್ ಟೀಮ್ನಿಂದ ದೆಹಲಿ ಯಾತ್ರೆ ಈಗ ಶುರುವಾಗಿದೆ. ಉದ್ದೇಶ ಏನು ಅಂದ್ರೆ ವಿಜೇಂದ್ರರನ್ನ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಅನ್ನೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.